ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳ. ಜಿಯೋಗ್ರಫಿಯಲ್ಲಿ ಮೊಟ್ಟ ಮೊದಲಾಗಿ ಗ್ರಹಗಳ ಬಗ್ಗೆ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ಪ್ರಶ್ನೆ ಆಗುತ್ತೆ ವಿದ್ಯಾರ್ಥಿ. ಅದೇ ರೀತಿ ಗ್ರಹಗಳ ಪಾರ್ಟ್ 1 ವಿಡಿಯೋ ಆಗಿದೆ. ಪಾರ್ಟ್ 2 ವಿಡಿಯೋ ಇವಾಗ ನೋಡೋಣ ವಿದ್ಯಾರ್ಥಿಗಳು. ಅದೇ ರೀತಿ ಇವತ್ತಿನ ಒಂದು ಪಾರ್ಟ್ 2 ವಿಡಿಯೋದಲ್ಲಿ ಮೊಟ್ಟ ಮೊದಲ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ. ನಾವು ವಾಸ ಮಾಡುತ್ತಿರುವ ಭೂಮಿ ಕೂಡ ಒಂದು ಗ್ರಹ ವಿದ್ಯಾರ್ಥಿಗಳು. ಈ ಭೂಮಿಯನ್ನು ಅರ್ತ್ ಎಂದು ಕರೆಯುತ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಜೀವ ಸಂಕಲನವಿರುವ ಗ್ರಹ ಯಾವ್ದಂತ KAS ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಜೀವ ಸಂಕಲನ ಇರುವ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಲ್ಲಿ ಜೀವ ಸಂಕಲನ ಇರುವ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ. ಅಂದ್ರೆ ಜೀವಿಗಳು ವಾಸ ಮಾಡುವ ಸುರಕ್ಷವಾದ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಭೂಮಿ 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಉಗಮ ಹೊಂದಿದೆ. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಉಗಮವಾಗಿದೆ. ಭೂಮಿ ಯಾವಾಗ ಉಗಮ ಆಗಿದೆ ಅಂದ್ರೆ, ಭೂಮಿ ಹುಟ್ಟಿದ್ದು ಯಾವಾಗಪ್ಪ ಅಂದ್ರೆ 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಹುಟ್ಟಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಭೂಮಿ ಅಕ್ಷಭ್ರಮಣ ಅವಧಿ ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಭೂಮಿ ಅಕ್ಷಭ್ರಮಣ ಅವಧಿ 23 ಗಂಟೆ 56 ನಿಮಿಷ, 23 ಗಂಟೆ 56 ನಿಮಿಷ. ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಭೂಮಿಯ ಅಕ್ಷಭ್ರಮಣ ಅವಧಿ ಎಷ್ಟಪ್ಪ ಅಂದ್ರೆ 23 ಗಂಟೆ 56 ನಿಮಿಷ, 23 ಗಂಟೆ 56 ನಿಮಿಷ. ಅದೇ ರೀತಿ ವಿದ್ಯಾರ್ಥಿಗಳೇ, ಭೂಮಿಯ ಪರಿಭ್ರಮಣ ಅವಧಿ ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. 365 ದಿನಗಳು ಮತ್ತು ಎಕ್ಸ್ಟ್ರಾ 6 ಗಂಟೆ 6 ಗಂಟೆ 9 ನಿಮಿಷ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. 365 ದಿನಗಳು 6 ಗಂಟೆ 99 ಸೆಕೆಂಡ್ ವಿದ್ಯಾರ್ಥಿಗಳು. ಇದು ಕೂಡ ತುಂಬಾ ಕ್ಲಾರಿಟಿ ಆಗಿ ಕೇಳಿದ್ದಾರೆ. 9 ಸೆಕೆಂಡ್ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. 365 ದಿನಗಳ ಮೇಲೆ 6 ಗಂಟೆ 9 ಸೆಕೆಂಡ್. ಅದೇ ರೀತಿ ವಿದ್ಯಾರ್ಥಿಗಳೇ, ಧ್ರುವೀಯ ಸುತ್ತಳತೆ, ಭೂಮಿಯ ಧ್ರುವೀಯ ಸುತ್ತಳತೆ ಕೂಡ ತುಂಬಾ ಇಂಪಾರ್ಟೆಂಟ್. 40,006 ಕಿಲೋಮೀಟರ್. ಧ್ರುವೀಯ ಸುತ್ತಳತೆ ಎಷ್ಟಪ್ಪ ಅಂದ್ರೆ 40,006 ಕಿಲೋಮೀಟರ್. ಅದೇ ರೀತಿ ಭೂಮಿಯ ವ್ಯಾಸ 12,740 ಕಿಲೋಮೀಟರ್. ಭೂಮಿಯ ವ್ಯಾಸ ಎಷ್ಟಪ್ಪ ಅಂದ್ರೆ 12,740 ಕಿಲೋಮೀಟರ್. ಅದೇ ರೀತಿ ಭೂಮಿಯ ದ್ರವ್ಯರಾಶಿ ಎಷ್ಟಪ್ಪ ಅಂದ್ರೆ 6 into 10 24 kg. ಅದೇ ರೀತಿ ವಿದ್ಯಾರ್ಥಿಗಳೇ, ಭೂಮಿಯ ಸಾಂದ್ರತೆ ಎಷ್ಟಪ್ಪ ಅಂದ್ರೆ 5.52 ಗ್ರಾಮ್, 5.52 ಗ್ರಾಮ್. ಈ ಸಾಂದ್ರತೆ ಕೂಡ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. SSC ಅಲ್ಲಿ ಕೇಳಿದ್ರೆ, ಸ್ಟಾಫ್ ಸೆಲೆಕ್ಷನ್ ಕಮಿಟಿಯಲ್ಲಿ ಭೂಮಿಯ ಸಾಂದ್ರತೆ ಎಷ್ಟಪ್ಪ ಅಂದ್ರೆ 5.52 ಗ್ರಾಮ್. ಅದೇ ರೀತಿ ಭೂದಿನ ಅಂದ್ರೆ ಈ ಒಂದು ದಿನಾಚರಣೆಗಳಲ್ಲಿ ಭೂದಿನ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಭೂದಿನ ಅಂದ್ರೆ ಯಾವಾಗ ಆಚರಣೆ ಮಾಡುತ್ತೇವಪ್ಪ ಅಂದ್ರೆ ಭೂದಿನ ಏಪ್ರಿಲ್ 22ರಂದು ಭೂದಿನ ಆಚರಣೆ ಮಾಡುತ್ತೇವೆ. ಭೂದಿನ ಆಚರಣೆ ಮಾಡುತ್ತೇವೆ ವಿದ್ಯಾರ್ಥಿಗಳು. ಏಪ್ರಿಲ್ 22ರಂದು ಭೂದಿನ ಆಚರಣೆ ಮಾಡುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ಗ್ರಹ ಯಾವ್ದಪ್ಪ ಅಂದ್ರೆ ಮಂಗಳ. ಈ ಮಂಗಳ ಗ್ರಹವನ್ನು ಮಾರ್ಸ್ ಗ್ರಹ ಎಂದು ಕರೆಯುತ್ತೇವೆ. ಇಂಗ್ಲಿಷ್ ಅಲ್ಲಿ ಮಾರ್ಸ್ ಎಂದು ಕರೀತೇವೆ. ಅದೇ ರೀತಿ ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೀತೇವೆ. ಅದೇ ರೀತಿ ಗಾಡ್ ಆಫ್ ವಾರ್, ಇದು UPSC question ಅಲ್ಲಿ, UPSC pattern ಅಲ್ಲಿ ಕೇಳಿದ್ದಾರೆ. ಯಾವ ಗ್ರಹವನ್ನು ಗಾಡ್ ಆಫ್ ವಾರ್ ಎಂದು ಕರೆಯುತ್ತೇವೆ? God of war, God of war ಎಂದು ಕರೀತೇವೆ ಅಂದ್ರೆ ಮಂಗಳ ಗ್ರಹವನ್ನು ಗಾಡ್ ಆಫ್ ವಾರ್ ಎಂದು ಕರೀತೇವೆ. ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಈ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳು. ದಯವಿಟ್ಟು ಎಲ್ಲಾ ಪ್ರಶ್ನೆ ಪತ್ರಿಕೆ ರೆಫರ್ ಮಾಡಿ ಈ ಕ್ಲಾಸ್ ಮಾಡಕ್ಕೆ ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಕ್ಷುದ್ರ ಗ್ರಹಗಳು ಮಂಗಳ ಮತ್ತು ಗುರುಗಳ ಮಧ್ಯೆ ಕ್ಷುದ್ರ ಗ್ರಹಗಳು ಹೋಗುತ್ತವೆ. ಕ್ಷುದ್ರ ಗ್ರಹಗಳು ಹುಟ್ಟುಕೊಳ್ಳುವುದು ಎಲ್ಲಪ್ಪ ಅಂದ್ರೆ ಮಂಗಳ ಮತ್ತು ಗುರುಗಳ ಮಧ್ಯೆ ಕ್ಷುದ್ರ ಗ್ರಹಗಳು ಹುಟ್ಟುಕೊಳ್ಳುತ್ತವೆ. ಅದೇ ರೀತಿ ಐದನೇ ಗ್ರಹ ಯಾವ್ದಪ್ಪ ಅಂದ್ರೆ ಜುಪಿಟರ್. ಜುಪಿಟರ್ ಭೂಮಿಗಿಂತ 11 ಪಟ್ಟು ದೊಡ್ಡದಾದ ಗ್ರಹ ಯಾವ್ದಪ್ಪ ಅಂದ್ರೆ ಜುಪಿಟರ್. ಭೂಮಿಗಿಂತ 11 ಪಟ್ಟು ದೊಡ್ಡದು ಯಾವ್ದಪ್ಪ ಅಂದ್ರೆ ಜುಪಿಟರ್. ಭೂಮಿಗಿಂತ 11 ಪಟ್ಟು ದೊಡ್ಡದು ಗುರುಗ್ರಹ. ಅದೇ ರೀತಿ ಅತಿ ಕಡಿಮೆ ಅಕ್ಷಭ್ರಮಣ ಹೊಂದಿರುವ ಗ್ರಹ ಯಾವ್ದಪ್ಪ ಅಂದ್ರೆ ಗುರುಗ್ರಹ ಅಥವಾ ಜುಪಿಟರ್ ಎಂದು ಕರೀತೇವೆ. ಎಷ್ಟಪ್ಪ ಅಂದ್ರೆ 9 ಗಂಟೆ 55 ನಿಮಿಷ. ಅತಿ ಕಡಿಮೆ ಅಕ್ಷಭ್ರಮಣವನ್ನು ಹೊಂದಿರುವ ಗ್ರಹ ಯಾವ್ದಪ್ಪ ಅಂದ್ರೆ ಗುರುಗ್ರಹ, 9 ಗಂಟೆ 55 ನಿಮಿಷ. ಅದೇ ರೀತಿ ಹೀಲಿಯಂ ಹೈಡ್ರೋಜನ್ ಹೊಂದಿರುತ್ತದೆ. ಇದು ಕೂಡ SSC ಅಲ್ಲಿ ಕೇಳಿದ್ದಾರೆ. ಯಾವ ಗ್ರಹದಲ್ಲಿ ಹೀಲಿಯಂ ಹೈಡ್ರೋಜನ್ ಜಾಸ್ತಿಯಾಗಿ ಕಂಡು ಬರುತ್ತದೆ ಅಂದ್ರೆ ಗುರು ಗ್ರಹದಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಭೂಮಿ. ಭೂಮಿಯ ಒಂದು ಸಾಂದ್ರತೆ ಕೂಡ ತುಂಬಾ ಹೆಚ್ಚಾಗಿರ್ತದೆ ವಿದ್ಯಾರ್ಥಿ. ಅದೇ ರೀತಿ ಜೀವ ಸಂಕಲನ ಹೊಂದಿರುವ ಗ್ರಹ ಯಾವ್ದಪ್ಪ ಅಂದ್ರೆ ಭೂಮಿ. 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಹುಟ್ಟಿದೆ. ಅದೇ ರೀತಿ ಅಕ್ಷ ಭ್ರಮಣ ಎಷ್ಟಪ್ಪ ಅಂದ್ರೆ 23 ಗಂಟೆ 56 ನಿಮಿಷ. ಪರಿಭ್ರಮಣ ಎಷ್ಟಪ್ಪ ಅಂದ್ರೆ 355 ದಿನ 6 ಗಂಟೆ 9 ಸೆಕೆಂಡ್. ಅದೇ ರೀತಿ ಧ್ರುವೀಯ ಸುತ್ತಳತೆ ಎಷ್ಟಪ್ಪ ಅಂದ್ರೆ 40,006 ಕಿಲೋಮೀಟರ್. ವ್ಯಾಸ ಎಷ್ಟಪ್ಪ ಅಂದ್ರೆ 12,740 ಕಿಲೋಮೀಟರ್. ಅದೇ ರೀತಿ ವಿದ್ಯಾರ್ಥಿಗಳ, ದ್ರವ್ಯ ಎಷ್ಟಪ್ಪ ಅಂದ್ರೆ 6 into 10 24 kg. ಅದೇ ರೀತಿ ಸಾಂದ್ರತೆ ಎಷ್ಟಪ್ಪ ಅಂದ್ರೆ 5.52 ಗ್ರಾಮ್. ಭೂದಿನ ಯಾವಾಗ ಬಂದ್ರೆ, ಭೂದಿನ ಯಾವಾಗ ಆಚರಣೆ ಮಾಡ್ತೇವೆ ಅಂದ್ರೆ ಏಪ್ರಿಲ್ 22. ಅದೇ ರೀತಿ ಮಂಗಳ ಗ್ರಹ, ಮಂಗಳ ಗ್ರಹವನ್ನು ಮಾರ್ಸ್ ಎಂದು ಕರೆಯುತ್ತೇವೆ. ಈ ಮಾರ್ಸ್ ಕೆಂಪು ಗ್ರಹ ಎಂದು ಕರೆಯುತ್ತೇವೆ. ಮಂಗಳ ಗ್ರಹವನ್ನು ಕೆಂಪು ಗ್ರಹ, ಗಾಡ್ ಆಫ್ ವಾರ್. ಅದೇ ಕ್ಷುದ್ರ ಗ್ರಹಗಳು ಮಂಗಳ ಮತ್ತು ಗುರುಗಳ ಮಧ್ಯೆ ಕ್ಷುದ್ರ ಗ್ರಹಗಳು, ಮಂಗಳ ಮತ್ತು ಗುರುಗಳ ಮಧ್ಯೆ ಕ್ಷುದ್ರಗ್ರಹಗಳು ಹಿಂಗೆ ಬರುತ್ತೆ ವಿದ್ಯಾರ್ಥಿಗಳು. ಈ ಕ್ಷುದ್ರಗ್ರಹಗಳು ಎಲ್ಲಿ ಬರ್ತದೆ ಅಂದ್ರೆ ಅನೇಕ ಬಾರಿ UPSC exam ಅಲ್ಲಿ ಮತ್ತು KAS ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಕ್ಷುದ್ರಗ್ರಹಗಳು ಕಂಡು ಬರುವ ಗ್ರಹಗಳ ಮಧ್ಯೆ ಯಾರು? ಮಂಗಳ ಮತ್ತು ಗುರು. ಅದೇ ರೀತಿ ವಿದ್ಯಾರ್ಥಿಗಳೇ, ಗುರು ಗ್ರಹ ಅತ್ಯಂತ ದೊಡ್ಡ ಗ್ರಹ ಯಾವ್ದಪ್ಪ ಅಂದ್ರೆ, ಸೌರಮಂಡಲದಲ್ಲಿ ದೊಡ್ಡ ಗ್ರಹ ಯಾವ್ದಪ್ಪ ಅಂದ್ರೆ ಗುರು ಗ್ರಹ. ಅದೇ ರೀತಿ ಭೂಮಿಗಿಂತ 11 ಪಟ್ಟು ದೊಡ್ಡದಾಗಿದೆ. ಭೂಮಿಗಿಂತ 11 ಪಟ್ಟು ದೊಡ್ಡದಾಗಿರುವ ಗ್ರಹ ಯಾವ್ದಪ್ಪ ಅಂದ್ರೆ ಗುರು ಗ್ರಹ. ಅದೇ ರೀತಿ ಅತಿ ಕಡಿಮೆ ಅಕ್ಷಭ್ರಮಣ ಹೊಂದಿರುವ ಗ್ರಹ ಯಾವ್ದಪ್ಪ ಅಂದ್ರೆ ಗುರು, 9 ಗಂಟೆ 55 ನಿಮಿಷ. ಅದೇ ರೀತಿ ಹೀಲಿಯಂ ಮತ್ತು ಹೈಡ್ರೋಜನ್ ಹೊಂದಿದೆ. ಜಾಸ್ತಿಯಾಗಿ ಹೀಲಿಯಂ ಮತ್ತು ಹೈಡ್ರೋಜನ್ ಹೊಂದಿದ ಗ್ರಹ ಯಾವ್ದಪ್ಪ ಅಂದ್ರೆ ಗುರು ಗ್ರಹ. ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ, ದಯವಿಟ್ಟು ಚೆನ್ನಾಗಿ ಕೇಳಿ. ಜೀವ ಸಂಕಲನ ಹೊಂದಿರುವ ಗ್ರಹ ಯಾವುದು? ಭೂಮಿ. 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಹುಟ್ಟಿದೆ. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ದಯವಿಟ್ಟು ಇವೆಲ್ಲ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್. ಪುನಃ ಈ ವಿಡಿಯೋ ನೋಡಿ, ಲೈಕ್ ಮಾಡಿ. ಅದೇ ರೀತಿ ಇವೆಲ್ಲ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಅನೇಕ ಕ್ವಶನ್ ಪೇಪರ್ ರೆಫರ್ ಮಾಡಿ ಕ್ಲಾಸ್ ಮಾಡ್ಕೊತೀನಿ. ದಯವಿಟ್ಟು ಕ್ಲಾಸ್ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತದೆ.